ಹಲೋ ನಮಸ್ಕಾರ. Dhruva Sarja ಅವರ ಬಿಗ್ ಬಜೆಟ್ ಸಿನಿಮಾ ಬರ್ತಾ ಇದೆ Hombale Films ಅಥವಾ Kvn Productions ಒಂದಿಗೆ. ಹಾಗಾದರೆ ಸಿನಿಮಾದ ನಿರ್ದೇಶಕರು ಯಾರು? ಹಾಗೆಯೇ ಅಮೆರಿಕಾ ಅಮೆರಿಕಾ ಸಿನಿಮಾದ ಎರಡನೇ ಭಾಗದಲ್ಲಿ ನಮ್ಮ Ramesh Aravind ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. Shivanna ಪ್ರಮುಖ ಪಾತ್ರದಲ್ಲಿ ನಟಿಸಿ ಇನ್ನು ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅವರ ಕೆರಿಯರ್ನ 131ನೇ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಸದ್ಯಕ್ಕೆ ನಡೀತಾ ಇದ್ದು ಸಿನಿಮಾದ ಕೆಲಸಗಳೆಲ್ಲವೂ ನಡೀತಾ ಇದೆ. ತಮಿಳಿನ ನಿರ್ದೇಶಕ ಕಾರ್ತಿಕ್ ಅದ್ವೈತ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಇದೀಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ನವೀನ್ ಶಂಕರ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಈ ವರ್ಷವೇ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಕನ್ನಡದಿಂದ ತಯಾರಾಗಿರುವ ಹೊಸದಾದ ಚಿತ್ರವಾಗಿದೆ ರಿತ್ವಿಕ್ ಹಾಗೆ ಚೈತ್ರಾ ಆಚಾರ್ ಅಭಿನಯದ ಮಾರ್ನಮಿ ಎನ್ನುವ ಸಿನಿಮಾ. ಇದೀಗ ಚೈತ್ರಾ ಆಚಾರ್ ಅವರ ಹೊಸದಾದ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಹಾಗೆ ಟೀಸರ್ ಇದೀಗ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇದೆ. ಈ ಸಿನಿಮಾ ಕೂಡ ಕೆಲವೇ ಕೆಲವು ದಿನದಲ್ಲಿ ಥಿಯೇಟರ್ಗೆ ಲಗ್ಗೆ ಕೂಡ ಇಡ್ತಾ ಇದೆ. ಇನ್ನು ಹೊಸದಾಗಿ ಪ್ರಭಾಸ್ ಅವರ ತಯಾರಾಗ್ತಾ ಇರುವ ಬಿಗ್ ಬಜೆಟ್ ಸಿನಿಮಾ Spirit ಎನ್ನುವ ಸಿನಿಮಾದಲ್ಲಿ ನಾಯಕಿಯಾಗಿ ರುಕ್ಮಿಣಿ ವಸಂತ್ ಕಾಣಿಸಿಕೊಳ್ಳುವ ಚಾನ್ಸಸ್ ಇದೆ ಎನ್ನುವ ಅಪ್ಡೇಟ್ ಅನ್ನು ಹಿಂದಿನ ಅಪ್ಡೇಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಆದರೆ ಅದರಲ್ಲಿ ಬದಲಾವಣೆಯಾಗಿದ್ದು, ಈ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ಬದಲು ತೃಪ್ತಿ ದಿಮ್ರಿ ಅವರು ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಹಿಂದೆ ತೃಪ್ತಿ ದಿಮ್ರಿ ಅವರು ಸಂದೀಪ್ ರೆಡ್ಡಿ ವಾಂಗ ಅವರದ್ದೇ ಸಿನಿಮಾವಾಗಿರುವ ಎನಿಮಲ್ ಸಿನಿಮಾದಲ್ಲಿ ನಟಿಸಿದ್ರು. ಈ ಸಿನಿಮಾ ಏರ್ ಸರ್ಟಿಫೈಡ್ ಸಿನಿಮಾವಾಗಿತ್ತು. Spirit ಸಿನಿಮಾ ಕೂಡ ಆ ರೀತಿಯದ್ದೇ ಸಿನಿಮಾ. Spirit ಎನ್ನುವ ಸಿನಿಮಾ ಎ ಸರ್ಟಿಫೈಡ್ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನುವ ಮಾಹಿತಿಗಳು ಕೇಳಿಬಂದಿದೆ. 9+ ಭಾಷೆಗಳಲ್ಲಿ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ಕೂಡ ನಡೆಸ್ತಾ ಇದ್ದು, ಮುಂದಿನ ವರ್ಷ ರಿಲೀಸ್ ಆಗಲಿದೆ ಈ ಸಿನಿಮಾ. ಸದ್ಯಕ್ಕೆ ಅಕ್ಟೋಬರ್ ತಿಂಗಳಿನಿಂದ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಒಂದಾದರೆ 2026ರಲ್ಲಿ ತಪ್ಪಿದ್ರೆ 2027ರಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕೊರಿಯನ್ ನಟ ಮಾ ಡೋಂಗ್ ಸ್ಯೂಕ್ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಎಲ್ಲ ಮುಂದಿನ ದಿವಸಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದಲೇ ಬರ್ತಾ ಇದೆ. ಇನ್ನು ಬಾಲಿವುಡ್ನಲ್ಲಿ ಇತ್ತೀಚೆಗೆ ದೊಡ್ಡ ಸದ್ದನ್ನು ಮಾಡಿದ್ದ ಒಂದು ಚಿತ್ರವಾಗಿತ್ತು ಅಜಯ್ ದೇವಗನ್ ಅಭಿನಯದ ಶೈತಾನ್ ಎನ್ನುವ ಸಿನಿಮಾ. ಇದೀಗ ಈ ಸಿನಿಮಾವನ್ನು ಸೇರಿಸಿಕೊಂಡು ಒಂದು ಯೂನಿವರ್ಸ್ ಮಾಡಿದ್ದು, ಈ ಯೂನಿವರ್ಸ್ನಿಂದ ಬರ್ತಾ ಇರುವ ಹೊಸದಾದ ಸಿನಿಮಾದ ಘೋಷಣೆ ಇದೀಗ ನಡೆದಿದೆ. ಮಾ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದ್ದು, ಕಾಜೋಲ್ ಅವರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಬರುವ ಜೂನ್ 27ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚೌಕಿದಾರ್ ಎನ್ನುವ ಸಿನಿಮಾದ ಟೀಸರ್ ಇದೀಗ ರಿಲೀಸ್ ಆಗಿದೆ. ಹಾಗೆಯೇ ಇನ್ನು ಹೊಸದಾಗಿ ಬ್ಲಿಂಕ್ ಎನ್ನುವ ಸೂಪರ್ ಹಿಟ್ ಸಿನಿಮಾದ ಬಳಿಕ ಆ ಸಿನಿಮಾದ ನಿರ್ದೇಶಕ ಶ್ರೀನಿಧಿ ಬೆಂಗಳೂರು ನಿರ್ದೇಶನದಲ್ಲಿ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ವಿಡಿಯೋ ಎನ್ನುವ ಸಿನಿಮಾ. ವಿಡಿಯೋ ಎನ್ನುವ ಸಿನಿಮಾದ ಟೀಸರ್ ಇದೀಗ ರಿಲೀಸ್ ಆಗಿದೆ. ಆಸ್ ಯೂಶುವಲ್ ಸಿನಿಮಾದ ಟೀಸರ್ ಇದೀಗ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ತಾ ಇದ್ದು, ಒಳ್ಳೆಯ ನಿರೀಕ್ಷೆಯನ್ನೇ ಹುಟ್ಟು ಹಾಕಿಕೊಂಡಿದೆ ಸಿನಿಮಾದ ಟೀಸರ್. ದೀಕ್ಷಿತ್ ಶೆಟ್ಟಿ ಅವರ the cinemas ಎನ್ನುವ ನಿರ್ಮಾಣ ಸಂಸ್ಥೆಯು ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈ ಸಿನಿಮಾವು ಕೆಲವೇ ದಿನಗಳಲ್ಲಿ ಥಿಯೇಟರ್ಗೂ ಕೂಡ ಲಗ್ಗೆ ಇಡ್ತಾ ಇದೆ. ಪಕ್ಕಾ ಹೊರರ್ ಥ್ರಿಲ್ಲರ್ ಜಾನರ್ನಲ್ಲಿ ಈ ಸಿನಿಮಾವು ಮೇಕಿಂಗ್ ಕೂಡ ಆಗಿದೆ.
ನಮ್ಮ ಆಶಿಕಾ ರಂಗನಾಥ್ ನಾಯಕಿ ನಟಿಯಾಗಿ ಕಾಣಿಸಿಕೊಳ್ತಾ ಇರುವ ಹೊಸದಾದ ತಮಿಳು ಚಿತ್ರವಾಗಿದೆ ಸರ್ದಾರ್ ಸಿನಿಮಾದ ಎರಡನೇ ಭಾಗ. ಸಿನಿಮಾದಲ್ಲಿ ಕಾರ್ತಿ ನಾಯಕ ನಟನಾಗಿ ನಟಿಸ್ತಾ ಇದ್ದು, ಸಿನಿಮಾದ ಹೊಸದಾದ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾವು ಕನ್ನಡದಲ್ಲೂ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಹೊಸದಾಗಿ ಫೈರ್ಫ್ಲೈ ಎನ್ನುವ ಸಿನಿಮಾವು ಇದೀಗ OTTಯಲ್ಲಿ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇದೆ. ವಂಶಿ ಎನ್ನುವವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದು, ಹಾಗೆ ವಂಶಿ ಅವರೇ ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಈ ಸಿನಿಮಾವು ಲಭ್ಯವಿದೆ. ಇನ್ನು ಇತ್ತೀಚೆಗೆ ರಿಲೀಸ್ ಆಗಿರುವ ಹಲವಾರು ದೊಡ್ಡ ದೊಡ್ಡ ಸಿನಿಮಾದ OTT release ಡೇಟನ್ನು ಇದೀಗ ಚಿತ್ರತಂಡವು ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಸಣ್ಣ ಹೈಪ್ನಲ್ಲಿ ಹಾಗೆ ಸಣ್ಣ ಬಜೆಟ್ನಲ್ಲಿ ತಯಾರಾಗಿದ್ದ ಒಂದು ಚಿತ್ರವಾಗಿತ್ತು ಮಲಯಾಳಂ ನಟ ಮೋಹನ್ ಲಾಲ್ ಅವರ ತುಡರುಂ ಎನ್ನುವ ಸಿನಿಮಾ. ದೃಶ್ಯಂ ರೀತಿಯ ಈ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಂಡಿದ್ದು, ಈಗಾಗಲೇ 230 ಕೋಟಿಯ ಸನಿಹ ಈ ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಕಲೆಕ್ಷನ್ ಅನ್ನು ಮಾಡಿದೆ. ಈ ಸಿನಿಮಾವು ಕೇರಳದಲ್ಲಿ ಹೊಸದಾದ ಇಂಟ್ರೆಸ್ಟ್ ಹಿಟ್ ಅನ್ನು ಕೂಡ ಹೊಡೆದಿದೆ. ಇನ್ನೂ ಕೂಡ ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಆಗ್ತಾ ಇದ್ದು, ಇದೀಗ ಕೊನೆಗೂ ಚಿತ್ರದ OTT release date ಅನ್ನು ಚಿತ್ರತಂಡವು ಘೋಷಣೆ ಮಾಡಿದ್ದಾರೆ. ಸಿನಿಮಾದ OTT rights ಅನ್ನು ಜಿಯೋ ಹಾಟ್ಸ್ಟಾರ್ ಎನ್ನುವ OTT platform ಪಡೆದುಕೊಂಡಿದ್ದು, ಮೇ 30ಕ್ಕೆ ಸಿನಿಮಾದ OTT release ನಡೆಯಲಿದೆ ಎನ್ನುವ ಮಾಹಿತಿ ಇದೀಗ ಕನ್ಫರ್ಮ್ ಆಗಿದೆ. ಅಧಿಕೃತವಾಗಿ ಘೋಷಣೆ ಕೂಡ ನಡೆದಿದೆ. ಕನ್ನಡದಲ್ಲೂ ಕೂಡ ಸಿನಿಮಾದ OTTಯಲ್ಲಿ ಆವತ್ತೇ ಸಿನಿಮಾವು ಲಭ್ಯವಾಗಲಿದೆ. ಈ ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಫುಲ್ ಆನ್ ಫುಲ್ ಪಾಸಿಟಿವ್ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಪಕ್ಕಾ ಥ್ರಿಲ್ಲರ್ ಚಿತ್ರವಾಗಿದೆ ಈ ಸಿನಿಮಾ. ಅದೇ ರೀತಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ತಮಿಳು ನಟ ಸೂರ್ಯ ಅಭಿನಯದ ಚಿತ್ರವಾಗಿದೆ ರೆಟ್ರೋ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಅಷ್ಟು ದೊಡ್ಡ ರೆಸ್ಪಾನ್ಸ್ ಪಡೆದಿಲ್ಲವಾದರೂ ಕೂಡ ಒಂದು ಆವರೇಜ್ ಸಕ್ಸಸ್ ಅನ್ನೇ ಕಂಡಿದೆ ಈ ಸಿನಿಮಾವು ಥಿಯೇಟರ್ಗಳಲ್ಲಿ. ಸಿನಿಮಾ ತಂಡವು ಥಿಯೇಟರ್ಗಳಲ್ಲಿ 200 ಕೋಟಿಗಿಂತಲೂ ಅಧಿಕ ಕಲೆಕ್ಷನ್ ಮಾಡಿದೆ ಅಂತ ಹೇಳಿದರೂ ಕೂಡ ಅಷ್ಟು ಕಲೆಕ್ಷನ್ ಮಾಡಿಲ್ಲ ಅಂತ ರಿಪೋರ್ಟ್ಗಳು ಕೂಡ ಇದೆ. ಇದೀಗ ಈ ಚಿತ್ರವು ಮೇ 31ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗ್ತಾ ಇದ್ದು, ಆವತ್ತೇ ಕನ್ನಡದಲ್ಲೂ ಕೂಡ ಲಭ್ಯವಾಗಲಿದೆ ಈ ಸಿನಿಮಾ. ಈ ಚಿತ್ರ ರಿಲೀಸ್ ಆಗುವುದಕ್ಕಿಂತ 2 ದಿವಸ ಮುಂಚೆ ಹಿಟ್ ಸಿನಿಮಾದ ಮೂರನೇ ಭಾಗ ರಿಲೀಸ್ ಆಗಲಿದೆ. ನಾನಿ ಅಭಿನಯದ ಪಕ್ಕಾ A rated cinema hit ಸಿನಿಮಾದ ಮೂರನೇ ಭಾಗ ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ. ಆದರೂ ಥಿಯೇಟರ್ಗಳಲ್ಲಿ ಸಿನಿಮಾವು ಸಕ್ಸಸ್ ಕಂಡಿದೆ ಎನ್ನುವ ರಿಪೋರ್ಟ್ಗಳು ಕೂಡ ಇದೆ. ಇದೀಗ ಈ ಚಿತ್ರವು ಮೇ 29ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗ್ತಾ ಇದ್ದು, ಕನ್ನಡದಲ್ಲೂ ಕೂಡ ಈ ಚಿತ್ರವು ಆವತ್ತೇ ಲಭ್ಯವಾಗಲಿದೆ. ಇನ್ನು ಜೂನ್ 5ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಕಮಲ್ ಹಾಸನ್ ಅಭಿನಯದ ಚಿತ್ರವಾಗಿದೆ ಥಗ್ ಲೈಫ್ ಎನ್ನುವ ಸಿನಿಮಾ. ಈಗಾಗಲೇ ಟ್ರೈಲರ್ನಿಂದ ಒಳ್ಳೆಯ ನಿರೀಕ್ಷೆಯನ್ನೇ ಪಡೆದುಕೊಂಡಿದ್ದು, ಸಿನಿಮಾದ ಐಮ್ಯಾಕ್ಸ್ ವರ್ಷನ್ ಕೂಡ ರಿಲೀಸ್ ಆಗಲಿದೆ ಜೂನ್ 5ಕ್ಕೆ ಅಂತ ಚಿತ್ರತಂಡವು ಇದೀಗ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಹಾಗೆ ರಮೇಶ್ ಅರವಿಂದ್ ಕೊಂಬೋದ ಒಂದು ಹಿಟ್ ಚಿತ್ರವಾಗಿದೆ ಅಮೆರಿಕಾ ಅಮೆರಿಕಾ ಎನ್ನುವ ಸಿನಿಮಾ. ಇದೀಗ ಈ ಚಿತ್ರದ ಎರಡನೇ ಭಾಗ ತಯಾರಾಗ್ತಾ ಇದೆ. ಈ ಸಿನಿಮಾದ ಎರಡನೇ ಭಾಗದಲ್ಲಿ ನಾಯಕ ನಟನಾಗಿ ನಿರೂಪ್ ಭಂಡಾರಿ ಅವರು ಕಾಣಿಸಿಕೊಳ್ತಾ ಇದ್ದು, ಹೀರೋಯಿನ್ ಆಗಿ ಶಾನ್ವಿ ಅವರು ಕಾಣಿಸಿಕೊಳ್ತಿದ್ದಾರೆ. ಸದ್ಯಕ್ಕೆ ಸಿನಿಮಾದ ಚಿತ್ರೀಕರಣ ಕೆಲಸಗಳು ನಡೀತಾ ಇದೆ. ಇದೀಗ ಈ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೂ ಕೂಡ ಸಿನಿಮಾ ತಂಡವು ಕಾಲಿಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ಕ್ಯಾಮಿಯೋ ರೋಲ್ನಲ್ಲಿ, ಸ್ಪೆಷಲ್ ಕ್ಯಾಮಿಯೋ ರೋಲ್ನಲ್ಲಿ ರಮೇಶ್ ಅರವಿಂದ್ ಅವರು ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ಲಭ್ಯಗೊಂಡಿದೆ. ಈ ಚಿತ್ರವು 2-3 ತಿಂಗಳ ಒಳಗೆ ಥಿಯೇಟರ್ಗೂ ಕೂಡ ಲಗ್ಗೆ ಇಡುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಕನ್ನಡದಿಂದ ಇದೀಗ ಒಂದು ಬಿಗ್ ಬಜೆಟ್ ಸಿನಿಮಾವು ತಯಾರಾಗಲಿದೆ. ಈ ಸಿನಿಮಾದ ಅನೌನ್ಸ್ಮೆಂಟ್ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಅದು ಬೇರೆ ಯಾರದ್ದೂ ಅಲ್ಲ, ನಮ್ಮ ಧ್ರುವ ಸರ್ಜರದ್ದು. ಧ್ರುವ ಸರ್ಜಾ ಅವರ ಹೊಸದಾದ ಸಿನಿಮಾವು ಇದೀಗ ಅನೌನ್ಸ್ಮೆಂಟ್ಗೆ ತಯಾರು ನಡೆಸ್ತಾ ಇದೆ. ಈ ಸಿನಿಮಾದ ನಿರ್ಮಾಣ ಮಾಡಲು ಕನ್ನಡದ ದೊಡ್ಡ ನಿರ್ಮಾಣ ಸಂಸ್ಥೆಗಳಾಗಿರುವ ಹೋಂಬಾಳೆ ಫಿಲ್ಮ್ಸ್ ಹಾಗೆ KVN productions ಅವರು ಮುಗಿಬಿದ್ದಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಭಾರತದಲ್ಲಿ ಹಲವಾರು ಸಿನಿಮಾ, ದೊಡ್ಡ ದೊಡ್ಡ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇರುವ ಎರಡು ನಿರ್ಮಾಣ ಸಂಸ್ಥೆಗಳು ಈ ಸಿನಿಮಾವನ್ನು ನಿರ್ಮಾಣ ಮಾಡಲು ಇದೀಗ ಮುಗಿಬೀಳ್ತಾ ಇದ್ದಾರೆ. ಈ ಸಿನಿಮಾವನ್ನು ಇದೀಗ ನರ್ತನ್ ಅವರು ನಿರ್ದೇಶನ ಮಾಡ್ತಿದ್ದಾರೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ನರ್ತನ್ ನಿರ್ದೇಶನದ ಧ್ರುವ ಸರ್ಜಾ ಅಭಿನಯದ ಸಿನಿಮಾವನ್ನು ಯಾರು ನಿರ್ಮಾಣ ಮಾಡಲಿದ್ದಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಈ ಪ್ರಾಜೆಕ್ಟ್ ಕನ್ಫರ್ಮ್ ಆಗಿದ್ದು, ಕೆಲವೇ ಕೆಲವು ದಿನದಲ್ಲಿ ಸಿನಿಮಾದ ಅಧಿಕೃತವಾದ ಘೋಷಣೆ ಕೂಡ ಬರ್ತಾ ಇದೆ. ಒಂದಾದರೆ ಈ ಬರುವ ಜೂನ್ ತಿಂಗಳಿನಲ್ಲಿ ಸಿನಿಮಾದ ಅಪ್ಡೇಟ್ ಕೂಡ ಬರಬಹುದು. ಇನ್ನು 45 ಎನ್ನುವ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಬದಲಾವಣೆಯಾಗುತ್ತೆ ಎನ್ನುವುದನ್ನು ಇದೀಗ ನಿರ್ದೇಶಕರು ಮತ್ತೊಮ್ಮೆ ಕನ್ಫರ್ಮ್ ಮಾಡಿದ್ದಾರೆ. ನಾನು ಹೇಳಿದಂತೆ ಈ ಬರುವ ಆಗಸ್ಟ್ ತಿಂಗಳ ಮೊದಲ ವಾರದಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳಿದ್ದು, ಕೆಲವೇ ದಿನಗಳಲ್ಲಿ ಈ ಕುರಿತಾಗಿ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಅಂದರೆ ಜೂನ್ ತಿಂಗಳಿನಲ್ಲಿ ಸಿನಿಮಾದ ಅಧಿಕೃತವಾದ ರಿಲೀಸ್ ಡೇಟನ್ನು ಘೋಷಣೆ ಮಾಡ್ತಿದ್ದಾರೆ ಸಿನಿಮಾ ತಂಡ. ಈ ಚಿತ್ರದಲ್ಲಿ ರಾಜ್ ಬಿ ಶೆಟ್ಟಿ, ಉಪೇಂದ್ರ, ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ಯಾನ್ ಇಂಡಿಯಾ ಚಿತ್ರವಾಗಿ ಈ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದೆ ಈ ಚಿತ್ರದ್ದು. ತೆಲುಗು ನಟ ಪವನ್ ಕಲ್ಯಾಣ್ ಅಭಿನಯದ ಹೊಸದಾದ ಚಿತ್ರವಾಗಿದೆ ಓಜಿ ಎನ್ನುವ ಸಿನಿಮಾ. ಈ ಸಿನಿಮಾದ ರಿಲೀಸ್ ಡೇಟನ್ನು ಇದೀಗ ಚಿತ್ರತಂಡವು ಘೋಷಣೆ ಮಾಡಿದ್ದು, ಈ ವರ್ಷದ ಸೆಪ್ಟೆಂಬರ್ 25ಕ್ಕೆ ದಸರಾ ಪ್ರಯುಕ್ತ ದಸರಾ ವೀಕೆಂಡ್ನಲ್ಲಿ ಚಿತ್ರವು ರಿಲೀಸ್ ಆಗಲಿದೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಒಂದು ಚಿತ್ರವಾಗಿದೆ ನಾನು ಮತ್ತು ಗುಂಡಾ ಸಿನಿಮಾದ ಎರಡನೇ ಭಾಗ. ರಾಕೇಶ್ ಅಡಿಗ ಹಾಗೆ ರಚನಾ ಇಂದರ್ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಸಿನಿಮಾದ ಟ್ರೈಲರನ್ನು ಇದೀಗ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ.